ಧರ್ಮಯ್ಯ, ಯಾ ಧರ್ಮಯ್ಯ, ವಾ, ನಾಯಿನ್ ಕರೆದ್ರೆ ಕುಣ್ದದ್ದು ಅದ್ರ ಬಾಲ ಅಂದಂಗೆ, ನಿನ್ ಗಂಡನ್ ಕರೆದ್ರೆ ನೀನ್ ಬಂದ್ಯೋ? ಯಾಕೆ, ನಿನ್ ಗಂಡ ಅನಿಸ್ಕೊಂಡವನು ಮನ್ಯಾಗಿಲ್ವೋ? ಓ ಲೇ, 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 ಲೇ. ಬಾರಪ್ಪ ಧರ್ಮರಾಯ, ಬಾ. ಅದ್ಯಾ ಪುಣ್ಯಾತ್ಮನಯ್ಯ, ನಿನ್ಗೆ ಯಾವ ಹೆಸರು ಮಡಗದವನು? ಅಲ್ಲ ಕಣಯ್ಯ, ಮಗಿನ ಹೆತ್ತು ಕೊಟ್ಬಿಟ್ರೆ ಸಂಬಂಧನೇ ತೀರ್ ಹೋಯ್ತದೆ ಅಂತ ಮಾತಾಯ್ತಂತಲ್ಲ, ನಿಂದೇನೋ ಈ ಚಿಕ್ಕರ್ ಬುಕ್ಕರ್ ನ್ಯಾಯ? ಓಹೋ, ಈ ಎಳ್ನಾತಿ ಬುದ್ಧಿ ಇವ್ರ್ದು. ಸರಿ ಹೋಯ್ತು ಬಿಡು. ಹಾ? ಸಣ್ಣ ಮನುಷ್ಯನ ಬೀಗರು ಸೊಟ್ಟ ಬಾಡಿಗೆ ಸಮಾನ. ನೀನಂತ ಬಿಂದಾಣಗಿತ್ತಿಗೆ ಏನ್ ಗೊತ್ತಾಯ್ತದೆ? ಆ? ಬಸೀರು ಬಾಣಿತನದ ಸಮಾಚಾರ. ಮಗಿನ ಹೆತ್ತು ಕೊಡೋದು ಅಂತಂದ್ರೆ ಮರದಾಗಿನ ಹಣ್ಣು ಕಿತ್ಕೊಟ್ಟಂಗೆ ಅಂತ ತಿಳ್ಕೊಂಡಿದೀಯ. ಕೂಸು ಹೊಟ್ಟೆಲಿ ಇರ್ತವನೆ ಆಸರ್ತಿ ಬ್ಯಾಸರ್ತಿ ಕಳಿಬೇಕು, ನಾಗರಿಕ ಯಾವುದು, ನಿಜಾತಿ ಯಾವುದು ಅಂತ ಗೊತ್ತಾಗೋದು. ಆ ಕೃಷ್ಣ ಪರಮಾತ್ಮನೇ ಸುಭದ್ರಿ ಹೊಟ್ಟೆಯೊಳಗೆ ಇರುವ ಅಭಿಮನ್ಯುಗೆ ಪಾಠ ಹೇಳಿದಂಗೆ ನಮ್ ಕೂಸು ಹೇಳಿದ್ರೆ ನಾಳೆ ನಮ್ಗೆ ಹುಟ್ಟೋ ಕೂಸುನು ನಮ್ ಪುಟ್ನಂಜನಂಗೆ ನಾಲ್ಕು ಹಳ್ಳಿಗೆ ದೊಡ್ಡ ಮನುಷ್ಯ ಅಂತ ಅನ್ನಿಸ್ಕೊಳ್ಳೋದು. ಅವನ ಹೆಸರು ಹೇಳಿದ್ರೆ ಊರೇ ಗೌರವ ಕೊಡಬೇಕು ಅನ್ಸುತ್ತೆ ಕಣೆಲೆ ಮೂದೇವಿ. ಹೈ, ಮುಚ್ಚೆ ಬಾಯಿ. ಆರ್ ಹೆತ್ತವಳು ಮುಂದೆ ಒಂದ್ ಹೆತ್ತವಳು ಮಾತಾಡಕ್ ಬಂದ್ಬಿಟ್ಲು. ನಾಗರಿಕ ಅಂತಂದ್ರೆ ಸೊಂಟ ಬಗ್ಗಿಸ್ಕೊಂಡು ಎದೆ ನಿಗರ್ಸ್ಕೊಂಡು ಓಡಾಡೋದು ಅಂತ ತಿಳ್ಕೊಂಡ್ರೆ ನಿಂತಾವ್ ನಂದೇನೆ ಮಾತು. ಆಯ್ ಧರ್ಮಯ್ಯ, ಎಲ್ಲಯ್ಯ ಬಸ್ರಿ ಕೋಣೆ? ಮ್ಯಾಕ ಹೇಳತ್ತಯ್ಯ, ಎಲ್ಲ ತಕೊಂಡ ಮ್ಯಾಕ್ ಬಾರಪ್ಪ. ಯವ್ವ ತಾಯಿ, ಮಾತಾಯಿ, ಕೂಸು ಹುಟ್ಟ ಗಂಟನು ನನ್ ಠಿಕಾಣಿ ಇಲ್ಲೇ. ಬಸ್ರಿ ಕ್ವಾಣಿಗೆ ಬರ್ಬೇಕಾದ್ರೆ ಮಡಿ ಮೈಲ್ಗೆ ನೋಡ್ಕೊಂಡು ಬನ್ನಿ. ಯಾಕಂದ್ರೆ ನಮ್ ಕೂಸಿಗೆ ಕಾಲ್ ಧೂಳು ಆಗಬಾರ್ದು. ಅದಕ್ಕೆ ಗೊತ್ತಾಯ್ತು? ಹೇ, ಗೊತ್ತಾಯ್ತದು? ಫ್ಯಾಷನ್ ಮುಂದೆ. Thank you.